ಆತ್ಮೀಯರೇ, ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತು ಆಟಿ ಒಂದು ದಿನ ಆದ ಕಾರಣ ಎಲ್ಲ ತುಳುನಾಡಿನಲ್ಲಿ ತುಳುವಿನಲ್ಲಿ ಮಾತನಾಡಬೇಕು. ಆದ್ದರಿಂದ ಇನ್ನು ಮುಂದಿನ ಇದನ್ನು ತುಳುವಿನಲ್ಲಿ ನಾನು ಮಾತನಾಡುತ್ತೇನೆ. ಇನ್ನಿತ ಆಟಿದ ಈ ಕಾರ್ಯಕ್ರಮಕ್ಕೂ ನಮ್ಮ ಕಾರ್ಯಕರ್ತರು ಕೋಡಿಂಚಿ ಮಸ್ತ್ ಭಂಗವಿದೆ. ಅಕಲೆ ಮಾತರಲ್ಲಿ ಕೊಟ್ಟರು ಅಭಿನಂದನೆ ಸಲ್ಲಿಸುವುದಿಲ್ಲ. ಅಂಚೆ ಅಂಚೆ ನಮ್ಮ ಈ ಆಟಿದ ಶ್ರಮದೂತನ ಎಡ್ಡೆ ರೀತಿಯಲ್ಲಿ ನೆರವೇರಿಸಾದ ಕೊಡೋದು ಕೆಲವೊಂದೇ ಈ ಸೇರಿದ ಮಾತೆರೆಗಳ ಅಭಿನಂದನೆ ಸಲ್ಲಿಸಾದ ಎನ್ನ ಈ ಅವಕಾಶ ಕೊಟ್ಟಂಗೆ ಮಾತಾ ಅಭಾರಿ ಆಯಿತಲ್ಲ ಅಂತ ಎಲ್ಲ ಈ ರಕ್ತ ಭಾಷಣ. ನಮಸ್ತೆ.
ನಿನ್ನ ಮಗದಾರ ಇವ ಚೋರ ಸುಕುಮಾರ ಗೋಪಿಕೆ ಮಗದಾರ ಇವದಾರ ಇವ ಚೋರ ಸುಕುಮಾರ ಗೋಪಿಕೆ ನಿನ್ನ ಮಗದಾರ ಇವ ಚೋರ ಸುಕುಮಾರ ಏಳು ಪಕ್ಕ ಮರಣ ಪಿತದಾನ ಏಳು ಪಕ್ಕ.
ವರ್ಡ್ ಹೇಳ್ತೇನೆ, ಆಯ್ತಾ? ಅದನ್ನು ನೀವು ತುಳುವಲ್ಲಿ ಹೇಳಬೇಕು. ಹಡಗು ಶಬ್ದವನ್ನು ತುಳುವಲ್ಲಿ ಹೇಳಿ. ಹಡಗು.
ಯಾರು ಹೇಳಿಕೊಡ್ಲಿಕ್ಕಿಲ್ಲ.
ಓಡ.
ಅಣ್ಣಂದಿರು ಬರದಿದ್ರೆ ಪಾಯಿಂಟ್ ಇಲ್ಲ, ನೀವು ಬಂದವರು. ಹಾ, ಬಂದ್ರು ಅಣ್ಣ, ಬಂದ್ರು ಬಂದ್ರು. ಬಾಲ್ ಕಾಲ ಮೇಲೆ ಬಾಲ್ ಅನ್ನು ಬ್ಯಾಲೆನ್ಸ್ ಮಾಡಬೇಕು. ಬಾಲ್ ಬಿದ್ದವರು ಔಟ್. ಲಾಸ್ಟ್ ವರೆಗೆ ಯಾರು ಉಳಿತೀರಾ ಅವರಿಗೆ ಪಾಯಿಂಟ್ ಸಿಗ್ತದೆ. ಹರಿ ಓಂ. ಹಾ, ಹರಿ ಓಂ, ಹರಿ ಓಂ. ಹಳದಿ ಟೀಮ್ ಔಟ್. ಹೇಳಬೇಕು ಅಕ್ಕಂದಿರ ಒಳಗಿನ ಆಟ. ಹರಿ ಓಂ. ಅಕ್ಕ ಒಂದು ಚಂದ ಹಾಡು ತೆಗ್ದಿದ್ದಾರೆ. ನಾನು ಕನ್ನಡದಲ್ಲಿ ಹೇಳ್ತೇನೆ, ಅದೇ ರಾಗದಲ್ಲಿ ತುಳುವಲ್ಲಿ ಹೇಳ್ಬೇಕು. ಚೀಟಿ ಅವ್ರ ಹತ್ರ ಕೊಡ್ತೇನೆ, ಪಾಠ ಓದಿದಾಗ ಹೇಳಲಿಕ್ಕೆ ಇಲ್ಲ, ಓಕೆನಾ? ನೆಲ್ಲಿಕಾಯಿ ಮರದಲ್ಲಿಟ್ಟನೋ ನಮ್ಮ ಶಿವ, ಕುಂಬಳಕಾಯಿ ಬಳ್ಳಿಯಲ್ಲಿಟ್ಟನೋ, ಹೂವು ಹಣ್ಣು ಕಾಯಿ ಕೊಟ್ಟು ಜಗಳವಾಡ ಬುದ್ಧಿ ಕೊಟ್ಟು ಕಾಣದಂತೆ ಕಾಣದಂತೆ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರಿಕೊಂಡನೋ.
ಚೋದಂದೆ ಮಾಯವಾಯಿನ ನಮ್ಮ ಶಿವೆ ಕೈಲಾಸ ಸೇದು ಪೋಯಿನ. ಕೊರ್ಪುನೆನ ಕೊರ್ದು ಬುಡ್ಪುನೆನ ಬುಡ್ದು ಕೈ ಕೊರ್ದು ಪಾರ್ದು ಪೋಯಿನ ನಮ್ಮ ಶಿವೆ ಕಾರದಂತೆ ತೋಜಿದಂತೆ ಮಾಯವಾಯಿನ.
ಮೂರು ನಿಮಿಷ ಟೈಮರ್ ಇಡಿ. ಅದು ಸ್ಟಾರ್ಟ್ ಮಾಡಿದ ಮೇಲೆ ಒಂದು ವಿಸಿಲ್. ಅಕ್ಕಂದಿರೆಲ್ಲ ಜಾಗದಲ್ಲಿ ಕೊಡ್ತೇನೆ. ನೋಡ್ತಿದ್ದೀರಾ ಪವಿತ್ರಕ್ಕ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಕೊಡ್ಲಿಕ್ಕಿದೆ. ಫಸ್ಟ್ ಯಾರು ನಾಲ್ಕು ಫಿನಿಶ್ ಮಾಡಿದ್ದಾರೆ? ಎಲ್ಲ ಹೋಗಿ ಪಾನೀಯವನ್ನು ಸ್ವೀಕಾರ ಮಾಡಿ ಅಲ್ಲಿ ಇಟ್ಟಿರುವ ಪ್ರಸಾದ ಹಲಸಿನಕಾಯಿಯನ್ನು ಸ್ವೀಕಾರ ಮಾಡಬೇಕು. ನೀರಿನ ಹತ್ತು ಅಂಕ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಏನು ಓಡ್ಲಿಕ್ಕೆ? ತೆಗೆದು ಇಟ್ಟಿದ್ದೇವೆ ಮೂರು ನಿಧಿಗಳು. ಅದರಲ್ಲಿ S P Y S S ಅಂತ ಬರ್ದಿದೆ. ಸಮಿತಿಯ ಟೀ ಶರ್ಟ್ ಅಲ್ಲ, ಫೋಟೋ ಅಲ್ಲ, ಯಾರು ವೇದಿಕೆಗೆ ಬರ್ಲಿಕ್ಕಿಲ್ಲ. ಯಾರಿಗೆ ಸಿಗ್ತದೆ ಅವರಿಗೆ.
ಸಹ ಸಂಚಾಲಕರು ಈ ಕಾರ್ಯಕ್ರಮದ.
ನಮ್ಮ ತನ್ಮನವನ್ನು ತುಂಬಿಸಲಿಕ್ಕೆ ನಮ್ಮದೇ ಶಾಖೆ ಯೋಗ ಬಂಧುಗಳೆಲ್ಲರೂ ಕೂಡ ಸಂಸ್ಕಾರ ಭಾರತಿ ಕಾರ್ಯಕ್ರಮಕ್ಕೆ ನಿಮ್ಮೊಟ್ಟಿಗೆ ಜೋಡಿಸಿಕೊಂಡಿದ್ದಾರೆ. ಆದ್ರಿಂದ ಆ ಕಾರ್ಯಕ್ರಮ ಕೂಡ ತಾವೆಲ್ಲರೂ ಮುಕ್ತ ಮನಸ್ಸಿನಿಂದ ಮಕ್ಕಳಾಗಿ ಪಾಲ್ಗೊಳ್ಳುವಂತೆ ಆಶಿಸುತ್ತಾ ಈ.
ಡೆನ್ನ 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 ಡೆನ್ನನಾಯೇ ಡೆನ್ನ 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 ಡೆನ್ನನಾಯೇ ಡೆನ್ನ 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 ಡೆನ್ನನಾಯೇ ಡೆನ್ನ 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 ಡೆನ್ನನಾಯೇ.
ಬತ್ತದು ಮಾಡುಡೆನ್ನ ಕುಲ್ಲುದೂಂಡೆ ಕಾ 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 ಪಂಡೆದು ಪೊಲ್ಲೆ ಕಾಂಡೆ ಒಲ್ತ ಸುದ್ದಿ ಪನ್ಪುಂಡವು ತೆರಿಯೂಜೆ ಕಾ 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 ಐತ ರಾಗ ಒಂಜೆ.
ತುಳುವೆರೆಂಕುಲು ತುಳುವೆರೆಂಕುಲು ತುಳುವ ನಾಡುದ ಬಾಲೆಲೆಂಕುಲು ತುಳುವೆರೆಂಕುಲು ಮಣ್ಣಡು ಪುಟ್ಟಿನಂಕುಲು ತುಳುವಪ್ಪೆ ಚಕ್ಕೆರಡು ಗೊಬ್ಬುನಕುಲು.
ಮೂಜಿ ಮೋನೆ ತೋಜೊಂದುಂಡು, ಆಜಿ ಕಣ್ಣು ತೂವೊಂದುಂಡು, ಲೆತ್ತನ ಲೆತ್ತ.
ಐಟು ಸೈಡ್ ಉಂತಲೆ, ಸೈಡ್ ಉಂತಲೆ, ಎರು ಬರೊಂದುಂಡು, ಕೆರಕ್ಕೆ ಕೆರಕ್ಕೆ ಜತ್ತೊಂದುಂಡು, ಜಾಗ್ರತೆ. ಅಲ್ಲೇ ಓಕೆ, ಕಲಕು ಕಲಕು ಜತ್ತೊಂದುಂಡು, ಜತ್ತೊಂದುಂಡು, ಕಲಕು ಜತ್ತೊಂದುಂಡು, ಬರಡು ಬರಡು. ಜನಗಳು ಬರಿ ಕುಂತಲೆ, ಬರಿ ಕುಂತಲೆ, ಬಾರಿ ಬಿರ್ತಿದ ಏರು, ಸುಮಾರು ಮೆಡಲ್ ಹಾಕದಿನ ಏರು. ಹೋಯ್ ಸರ್ತಿ ಬರಡು ಬರಡು ಬರಡು, ಮಾತು ಅಡ್ಡ ಅಂತಲೆ, ಅಡ್ಡ ಅಂತಲೆ, ಐಟೆ ಬರಿ ಕುಂತಲೆ, ಭಾರಿ ಜಾಗ್ರತೆ ಅವರು. ಅಣ್ಣ ಅಣ್ಣ ಆಯ್ತು, ಅಡ್ಡ ಅಂತಲೆ, ಬೇಗ ಬಲೆ ಬೇಗ ಬಲೆ, ಬರ್ತಾಬನು ಗಟ್ಟಿ ಬದಲ್ಲೇ.
ಕೈ
ಹರಿ ಓಂ. ಸೆಕೆಂಡ್ ಪ್ರೈಸ್ ಅಣ್ಣ. ಹರಿ ಓಂ. ಥರ್ಡ್. ಹರಿ ಓಂ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಆದಷ್ಟು ಬೇಗನೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ಬೆಲ್ ಬಟನನ್ನು ಒತ್ತಿರಿ. ಧನ್ಯವಾದಗಳು. ಜೈ ಶ್ರೀರಾಮ್.